ಏನಾಗಲಿ ಮುಂದೆ ಸಾಗು ನೀ ಅಂತ ಒಂದು ಸುದೀಪ್ ಸರ್ದು ಒಂದು ಸಾಂಗ್ ಇದೆಯಲ್ಲ, ಅದು ನೆನಪಾಗ್ತದೆ ನಮ್ಮ ಇವಾಗ R C B team ಪರಿಸ್ಥಿತಿ ನೋಡಿದರೆ. ಇರಲಿ, ನಡೆಯುತ್ತೆ, ಸೋಲು ಗೆಲುವು ಕಾಮನ್ನು. ಆದ್ರೂ ಒಂದು ಮನೇಲಿ ಗೆಲ್ಲಬೇಕು, ಯಾಕೆಂದರೆ R C B ಅಭಿಮಾನಿಗಳು ಆಲ್ಮೋಸ್ಟ್ ಹೈಯೆಸ್ಟು ಬರೋ ಅಂಥದ್ದು ಸ್ಟೇಡಿಯಮಲ್ಲಿ ಮನೇಲಿ. ಸೊ ಗೆಲ್ಲಬೇಕು. ಬಟ್ ನಿನ್ನೆ ನೋಡೋಣ ಎಲ್ಲೆಲ್ಲಿ ರಾಂಗ್ ಆಯಿತು, ಎಲ್ಲಿ ಪಂಜಾಬ್ ಅವರು ಲೀಡ್ ತಗೊಂಡ್ರು ಅನ್ನೋದನ್ನು. ಮತ್ತು ಚಾನಲ್ಗೆ ಸ್ವಾಗತ ಸುಸ್ವಾಗತ. ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ. ನಿನ್ನೆ R C B ಮತ್ತು Punjab almost last time Virat Kohli ಒಂದು ವೆಬ್ ಕಟ್ ಆಗಿತ್ತಲ್ಲ ಕೈದು, ಅವಾಗ ಒಂದು ಸೆಂಚುರಿ ಹೊಡಿತಾರೆ. ಸೇಮ್ ಅವಾಗ್ಲೂ ಕೂಡ ಮಳೆ ಬಂದು ಹದಿನೈದು ಓವರ್ ಮ್ಯಾಚ್ ಆಗಿರುತ್ತೆ. ಮ್ಯಾಚ್ ಆಗಿ ಅದರಲ್ಲಿ ಹದಿನೈದು ಓವರಿಗೇ ಸೆಂಚುರಿ ಹೊಡೆದಿರ್ತಾರೆ ಆ ಟೈಮಲ್ಲಿ. ಸೊ ನಾವು ಅನ್ಕೊಂತಿದ್ದಿದ್ದು ಏನಂತ ಅಂದರೆ, ಓಕೆ ಇವತ್ತೂ ಅದೇ ಥರ ರಿಪೀಟ್ ಆಗುತ್ತೆ ಅನ್ನೋದೊಂದನ್ನು ತಿಳ್ಕೊತ ಇದ್ವಿ. ಬಟ್ ಆದರೆ ಇವಾಗ ನೋಡಿ, ಒಂದು ಅಬ್ಸರ್ವ್ ಮಾಡಿ, ಬೆಂಗಳೂರಲ್ಲಿ ಮಳೆ ಯಾವಾಗ ಬರುತ್ತೆ, ಅದಾದಮೇಲೆ ನೆಕ್ಸ್ಟ್ ಯಾರು ಫಸ್ಟ್ ಬ್ಯಾಟಿಂಗ್ ಬರ್ತಾರೆ ಅವರು ಕೊಲ್ಯಾಪ್ಸ್ ಆಗಿರೋದನ್ನ ನಾವು ನೋಡಿದ್ವಿ. ಫಾರ್ ಎಕ್ಸಾಂಪಲ್ ಇಂಡಿಯಾ ಮತ್ತು ನ್ಯೂಜಿಲೆಂಡ್ ಮ್ಯಾಚ್ ಆಡ್ಬೇಕಂದ್ರೆ ಎಷ್ಟು ಜನಕ್ಕೆ ನೆನಪಿದೆಯೋ ಗೊತ್ತಿಲ್ಲ, ಇಂಡಿಯಾದವರು ಮೂವತ್ತೈದು ರನ್ನಿಗೆ ಆಲ್ಔಟ್ ಆಯ್ತಾರೆ ಟೆಸ್ಟಲ್ಲಿ. ಆ ಸೀರೀಸ್ನ ಇಂಡಿಯಾದವರು ಸೋಲ್ತಾರೆ. ಅದಕ್ಕೋಸ್ಕರನೇ ಈ ಸರಿ ಡಬ್ಲ್ಯೂ ಟಿ ಸಿ ಆಡ್ತಾ ಇಲ್ಲ. ಸೇಮು ಅದೇ ಥರ ಒಂದು ಸ್ಟಾರ್ಟಿಂಗ್ ಒಂದು ಎರಡು ಓವರ್ ನೋಡ್ಕೊಂಡು ಆಡಬೇಕಾಗಿತ್ತು ಅನಿಸುತ್ತೆ. ಯಾಕೆಂದರೆ ಹದಿನೈದು ಓವರ್ ಆಗಿರೋದ್ರಿಂದ ಇವ್ರು ಅನ್ಕೊಂಡ್ರು ಒಂದು ನೂರೈವತ್ತರ ಮೇಲೆ ಟಾರ್ಗೆಟ್ ಕೊಡೋಣ ಅನ್ನೋ ಒಂದು ಪ್ಲ್ಯಾನಿಂಗ್ ಮೇಲೆ ಆಡಿದ್ರು ಅಂತ ಅನಿಸುತ್ತೆ. ಬಟ್ ಅಂದರೆ ಸ್ವಲ್ಪ ಅರ್ಜೆಂಟ್ ಆಯಿತು ಅಂತ ಅಂತ ಹೇಳ್ಬೋದು. ಕೆಲವೊಂದು ಕಡೆ ಬಾಲು ನಿಂತು ಬರ್ತಾ ಇತ್ತು, ಒಂದು ಮತ್ತು ಯಾವುದು ಅಡ್ಡ ಶಾಟ್ ಹೊಡಿತಾ ಇದಾರಲ್ಲ ಅವೆಲ್ಲ ಕಂಪ್ಲೀಟಾಗಿ ಲೀಡಿಂಗ್ ಎಡ್ಜ್ ಆಗ್ತಾಯಿತ್ತು. ಮಳೆ ಬಂದಮೇಲೆ ಸ್ವಲ್ಪ ಮಾಯ್ಶ್ಚರೈಸ್ ಅದು ಪಿಚ್ಚಲ್ಲಿ ಅದೇ ಥರ ಇರುತ್ತೆ. ಆ ಥರ ಏನೋ ಈ ಟೆಕ್ನಿಷಿಯನ್ಸ್ ಎಲ್ಲ ಇರ್ತಾರಲ್ಲ, ಪಿಚ್ ಕ್ಯೂರೇಟರ್ ಆಗ್ಬೋದು, ಮತ್ತು ನಮ್ಮ cricket ಆಡ್ರಂತ ಎಕ್ಸ್ ಕ್ರಿಕೆಟರ್ಸ್ ಆಗ್ಬೋದು, ಇವರೆಲ್ಲ ಹೇಳ್ತಾ ಇರ್ತಾರೆ ಈ ಥರ ಆಯಿತು, ಆ ಥರ ಆಗುತ್ತೆ, ಈ ಥರ ಆಗುತ್ತೆ ಅಂತ ಅಂದ್ಬಿಟ್ಟು. ಸೊ ಇರ್ಬೋದೇನೋ, ಆದ್ರೂ ಒಂದು ಎರಡು ಓವರು ನೋಡ್ಕೊಂಡು ಆಡಬೇಕಾಗಿತ್ತು ಅಂತ ಅನಿಸುತ್ತೆ. ಯಾಕೆಂದರೆ ನೋಡಿ, ನಮ್ಮ ಟಿಮ್ ಡೇವಿಡ್ ಆಗ್ಬೋದು, ಲಾಸ್ಟ್ ಲಾಸ್ಟಿಗೆ ಚೆನ್ನಾಗಿ ಹೊಡಿತಾರೆ. ಸೊ ಅದನ್ನು ಮಾಡ್ಬೋದಿತ್ತ ಮೊದಲೇ ಇವರು ಅಂತ ಒಂದೊಂದು ಸರಿ ಅನ್ಸೋದುಂಟು. ಇನ್ನು ಬ್ಯಾಟಿಂಗ್ ಕಡೆ ಬಂದರೆ ನಮ್ಮ R C B ಬ್ಯಾಟಿಂಗು ಸ್ಟಾರ್ಟಿಂಗೇನೇ ತುಂಬ ವಿಕೆಟ್ಗಳದು, ಎಲ್ಲ ಬ್ಯಾಟ್ ಶಾಟ್ಸ್ ಆಡಿದರು. ಮತ್ತು ಇನ್ನೊಂದು ಖುಷಿಯಾಗಿರೋ ವಿಚಾರ ಏನಂತಂದರೆ, ನಾನು ಆ್ಯಕ್ಚುಲಿ ಎಕ್ಸ್ಪೆಕ್ಟ್ ಮಾಡ್ತಾಯಿದ್ದೆ ಅದನ್ನು, ದೇವದತ್ ಪಡಿಕಲ್ ಬದಲು ಮನೋಜ್ ಬಾಂಡ್ಗೆನ ತರಬೇಕು, ಬಾಂಡ್ಗೆನ ತರಬೇಕು. ಯಾಕೆಂದರೆ ಮಹಾರಾಜ ಟ್ರೋಫಿ ಆಗ್ಬೋದು, ಕೆ ಸಿ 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 ಆಗ್ಬೋದು, ಇದನ್ನು ಯಾರು ಫಾಲೋ ಮಾಡ್ತಾ ಇರ್ತಾರೋ ಅವ್ರಿಗೆ ಗೊತ್ತಿರುತ್ತೆ. ಹದಿಮೂರು ಬಾಲಿಗೆ ಹದಿನಾಲ್ಕು ಬಾಲಿಗೆ ಫಿಫ್ಟಿ ಹೊಡೆದಿರೋದೆಲ್ಲ ಇದೆ. ಆದರೆ ನಿನ್ನೆ ಹಾಫ್ ಡೇ ಕಾಣಿಸ್ತಾ ಇತ್ತು. ನಿನ್ನೆ ಅಂದರೆ ಒಂದು ಬೋಲ್ಡಾಗಿ ಆಡಬೇಕು ಅನ್ನೋದೊಂದು ಇತ್ತಿಲ್ಲ ಮನೋಜ್ ಬಾಂಡ್ಗೆಗೆ. ಇಂಪ್ಯಾಕ್ಟ್ ಪ್ಲೇಯರಾಗಿ ತಗೊಂಡು ಬಂದರು. ಬಟ್ ತಗೊಂಡು ಬಂದಾಗ ಖುಷಿ ಆಯಿತು, ಓಕೆ ಒಂದು ಚಾನ್ಸ್ ಕೊಟ್ರಲ್ಲ, ಅದು ನಮ್ಮ ಕನ್ನಡದ ಹುಡುಗ ಅಂತ ಅಂದ್ಬಿಟ್ಟು. ಬಟ್ ಆದರೆ ಅಂತ ಏನು ಇಂಪ್ಯಾಕ್ಟ್ ಮಾಡೋಕ್ಕಾಗಿಲ್ಲ. ಏಕೆಂದರೆ ಒಂದು ನರ್ವಸಲ್ಲಿದ್ರು ಅನ್ನೋ ಥರ ಕಾಣಿಸ್ತಾನೆ ಇತ್ತು. ಯಾಕೆಂದರೆ ಆಲ್ರೆಡಿ ವಿಕೆಟ್ಗಳೆಲ್ಲ ಹೋಗಿತ್ತು, ಫುಲ್ ಪ್ರೆಷರು ಇವ್ರ ಮೇಲೇ ಇತ್ತು. ಸೊ ಅದನ್ನು ಒಂದು ಮ್ಯಾನೇಜ್ ಮಾಡೋಕ್ಕಾಗಿಲ್ಲ ಅಂತ ಅಂತಲೇ ಹೇಳ್ಬೋದು. ಬಟ್ ಓವರಾಲ್ ನೋಡಿದರೆ ನಮ್ಮ ಟಿಮ್ ಡೇವಿಡ್ ಬಂದ್ಬಿಟ್ಟು ಟೀಮ್ ಆರ್ ಸಿ ಬಿಗೆ ಒಂದು ಒಳ್ಳೆ ಸ್ಕೋರ್ನ ಮಾಡಿಕೊಟ್ರು ಎಂಡಿಂಗಲ್ಲಿ.
Last over almost twenty five twenty six run ಬಂತು. ಅದು ಒಂದು ಹೆಲ್ಪ್ ಆಯಿತು ಅಂತಲೇ ಹೇಳ್ಬೋದು ಒಳ್ಳೆ ಸ್ಕೋರ್ ಮಾಡೋದಕ್ಕೆ. ಇಲ್ಲಾಂದರೆ ಒಂದು ಕಡೆ ಅನ್ನಿಸ್ತಾ ಇತ್ತು, ನಮ್ಮದು ನಲ್ವತ್ತೊಂಬತ್ತು ಏನು ದಾಖಲೆ ಇದೆ ಅದನ್ನು ನಾವೇ ಮುರಿದ್ಬಿಡ್ತೀವೇನಪ್ಪ ಅನ್ನೋ ರೇಂಜಿಗೆ ಹೋಗ್ಬಿಟ್ಟಿತ್ತು. ಏಕೆಂದರೆ almost ball by ball run ಬರ್ತಾ ಇರಲಿಲ್ಲ, ಫೋರ್ ಓವರ್ ರನ್ ರೇಟ್ ಥರ ಬರ್ತಾಯಿತ್ತು. ಸೊ ಓವರಾಲ್ ನೋಡಬೇಕು ಅಂತ ಅಂದರೆ ಇನ್ನು ಪಂಜಾಬ್ ಬಂದರು, ಪಂಜಾಬ್ದು ಸ್ಟಾರ್ಟಿಂಗ್ ಅದೇ ಥರ ಆಯಿತು. ಅದಾದಮೇಲೆ ನೆಕ್ಸ್ಟು ಸುಯಾಶ್ ಶರ್ಮಾ ಓವರಲ್ಲಿ ವದೇರಾ ಬಂದ್ಬಿಟ್ಟು ಚೆನ್ನಾಗಿ ಆಡಿದರು. ಬಟ್ ಅದಕ್ಕಿಂತ ಹಿಂದಿನ ಓವರು ಕೂಡ ವದೇರಾ ಸುಯಾಶ್ ಶರ್ಮಾಗೆ ಹೊಡೆದಿದ್ರು. ಅಲ್ಲಿ ಒಂದು ಏನಾದರೂ ಬೌಲಿಂಗ್ ಚೇಂಜ್ ಮಾಡ್ಬೋದಿತ್ತಾ, ಇಲ್ಲಾಂದರೆ ಬೇರೆ ಯಾರ ಕೈಲಾದ್ರೂ ಆಡಿಸ್ಬೋದಿತ್ತಾ, ಇಲ್ಲಾಂದರೆ ಬೇರೆ ಯಾರ ಕೈಲಾರು ಆಡಿಸ್ತೀನಿ ಅಂದರೆ ಇಲ್ಲ ಕೃಣಾಲ್ ಪಾಂಡ್ಯನೋ, ಇಲ್ಲಾಂದರೆ ಅದೇ ಓವರಲ್ಲಿ ಯಶ್ ದಯಾಲೋ ಯಾರನ್ನಾರು ತಗೊಂಬರ್ಬೋದಿತ್ತಾ ಅನ್ನೋದೊಂದು ಕ್ವಶನ್ಸ್ ಇರುತ್ತೆ. ಬಟ್ ಓವರಾಲ್ ನೋಡಬೇಕು ಅಂತ ಅಂದರೆ ಒಂದು ಟೀಮ್ ಗೇಮು ಚೆನ್ನಾಗೇ ಇತ್ತು ಮ್ಯಾಚ್ ಅಂತ ಏನು ಎಕ್ಸೈಟಿಂಗ್ ಆಗಿ ಕಂಪ್ಲೀಟಾಗಿ ತಗೊಂಡೋಯ್ತು ಲಾಸ್ಟ್ವರೆಗೂ. ಆದ್ರೂ R C B ಒಂದು ಟ್ವೆಂಟಿ ತರ್ಟಿ ರನ್ನಿಂದ ಶಾರ್ಟ್ ಇದ್ರು ಅಂತ ಅಂತಲೇ ಹೇಳ್ಬೋದು. ಬಟ್ ಓವರಾಲ್ ಪಂಜಾಬು ವಿನ್ ಆಗಿದ್ದಾರೆ. ಪಂಜಾಬು ನಮಗಿಂತ ಒಂದು ಪ್ಲೇಸ್ ಮೇಲೆ ಇದ್ದಾರೆ, ನಾವು ಮೂರನೇ ಪ್ಲೇಸಲ್ಲಿದ್ದೀವಿ, ಅವರು ಎರಡನೇ ಪ್ಲೇಸಿಗೆ ಹೋಗಿದ್ದಾರೆ. ಸೇಮು ಗೊತ್ತಲ್ಲ, ಅವರು ಪಿಚ್ಚಿಗೆ ಹೋಗೋದು, ಅವ್ರ ಪಿಚ್ಚಲ್ಲಿ ಹೊಡೆದ್ಬಿಟ್ಟು ಬರೋದು. ಇದ್ರ ಬಗ್ಗೆ ನಿಮಗೆ ಯಾವ್ದಾದ್ರು ಡೀಟೇಲ್ಸ್ ಇದ್ದರೆ, ಇಲ್ಲಾಂದರೆ ನಿಮಗೆ ಏನಾದರೂ ಹೇಳ್ಬೇಕೆಂದರೆ ಕೆಳಗಡೆ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. ನಾನು ನಿಮಗೆ ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ miss me and bless me. Bye bye.